ಅಮ್ಮಿಯೋ ರತ್ನಿ ರತ್ನಿ ರತ್ನಿ, ಏನಮ್ಮಿ ಮಾಡ್ತಿದ್ದಿ? ಓಹೋ ಬೋರಮ್ಮ ಬಾರಮ್ಮಿ, ಇದೇ ಕಮ್ಮಿ ಈಗ ಅಟ್ಟಿ ತಕ್ಕೊಂಬಿಟ್ಟಿದ್ದಿ, ಏನು ವಿಚಾರ? ಏನು ನಾನು ಸೊಸೆರು ಹುಡಿಕ ಬಂದೆ. ಅಯ್ಯೋ ನೀನು ಸೊಸೆಯರ್ ಕಟ್ಕೊಂಡು ನಂಗೇನಾಗ್ಬೇಕ? ನಾನು ನಿನ್ನೆ ಹುಡಿಕ ಬಂದು. ಹಾಂ, ನಾನು ಯಾಕೆ ನಿನ್ನ ಸೊಸೆಯರ್ ಹುಡಿಕ ಬರ್ನಮ್ಮಿ? ಹಾಂ, ನನಗೇನು ಅವ್ರು ಕಟ್ಕೊಂಡು ನಂಗೆ ಏನಾಗಬೇಕಾಗೈತಮ್ಮಿ? ಅದು ಸರಿನೇ ಕಂತಕ. ಹಾಂ, ಅವ್ರು ಕಟ್ಕೊಂಡು ಹಿಂಗೇನಾಗಬೇಕಾಗೈತಿ? ಬಾ ಕುಂದ್ರ. ಹಾಂ ನೋಡು, ನಮ್ಮ ಸೊಸೆರು ರೊಟ್ಟಿ ಕಲ್ ತಗೊಂಡು ಒಳಕ್ಕೆ ಇಟ್ರಮ್ಮಿ ಅಂದ್ರೆ ಇಡುವುದೇ ಇಲ್ಲ, ಇಲ್ಲೇ ಬಿಟ್ಟಿರ್ತಾರೆ ಕಣ. ಅದೇನು ಬುದ್ಧಿ ಕಲ್ತಾವೋ ಏನೋ. ಹೌದೇನಾ? ಹ್ಞೂ, ಆಗ್ಲೆಲ್ಲ ರೊಟ್ಟಿ ಬಡ್ದು ಯಾರು ಎತ್ಕೊಯ್ತಾರೆ ಅಂದ್ಬಿಟ್ಟು ಇಲ್ಲೇ ಇಟ್ಟವ್ರೇನೋ. ಹ್ಞೂ, ಆಡ್ಮರಿ ಚೆನ್ನಾಗೈತಿ, ಏಟ್ ಕೊಡ್ತಂದಿದ್ದ? ನಾನು ಬಂದಾಗೆಲ್ಲ ನೋಡ್ತಿದ್ದೆ ಕಣ, ಕೇಳಮ್ಮ ಕೇಳಮ್ಮ ಅನ್ಕೊಂಡು ಕೇಳೇ ಇರ್ಲಿಲ್ಲ. ಏನ ಮಾಯಪ್ಪ ತಂದಿದ್ದು. ಹ್ಞೂ, ಆತನ್ಗಂತೂ ಆಡು ಕುರಿ ಮೇಲೆ ಭಾಳ ಆಸೆ ಅಲ್ಲ, ಆತ ತಗೊಂಬಂದಿತ್ತು. ಹ್ಞೂ, ಕುಂದ್ರು ಕೆಳಗೆ ಕುತ್ಕ. ಏ ಜಯಮ್ಮ ಜಯಮ್ಮ, ಇಲ್ಲಿ ಆಜು ಬಾಜು ಮನೆಯವ್ರು ಬಂದವ್ರೆ, ಕಾಪಿ ತಕಬಾರೆ. ಹ್ಞೂ, ನನಗೂ ಅವ್ರಿಗೂ ಇಬ್ಬರೇ ಇರೋದು, ಕಾಪಿ ತಕಬಾ, ಒಳಗೆ ಕಾಯಿಸ್ಕೊಂಡು ಅಲ್ಲಿ ಗ್ಯಾಸ್ ಮ್ಯಾಗೆ. ಹ್ಞೂ, ಈಗ ಇಲ್ಲಿ ತಂದು ಇಲ್ಲಿ ಕಾಯಿಸಿ ನಮ್ಮ ಎದುರಿಗೆ ಕೊಡೋದು ಏನೈತಿ, ಅಲ್ಲಿ ಗ್ಯಾಸ್ ಮ್ಯಾಗೆ ಕಾಯಿಸ್ಕೊಬಾರೆ. ಹ್ಞೂ ಸರಿ ಕಣತೆ, ತಗೊಂಬರ್ತೀನಿ. ಎಂತೆಂತವಕ್ಕೋ ಸಾವು ಬರ್ತವೆ, ಎಂತವಕ್ಕೆ ಬರೋಕ್ಕಿಲ್ಲ. ಆಗ್ಲೆಲ್ಲ ಟೀ ಅವು ಇವು ಬಂದು ಬಂದವ್ರಿಗೆಲ್ಲ ಏನು ದಾನ ಮಾಡಕ್ಕ, ಇದು ದಾನಶೂರ ಕರ್ಣನ ಮನೆ ಅನ್ಕೊಂಬಿಟ್ಟವ್ರೆ. ತ ದರಿದ್ರದವಾಯ್ತು. ಏ ಟೀ ಕಾಪಿ ಏನು ಬೇಡವಾಗಿತ್ತು ಕಣ, ನನಗೆ ಯಾಕೆ ಈಗ ಟೀ ಕಾಪಿ? ಹಾಂ, ನಾನು ಸೊಸೆ ಕೊಟ್ಟಿದ್ಲು ಕಣ, ನಮ್ಮ ಲಕ್ಷ್ಮಿ ಬಲ್ ಒಳ್ಳೆ ಕಣವು. ಹ್ಞೂ, ಇರೋಳು ಬಾಕಿ ಸೊಸೆ ಎಲ್ಲ ಚಿನ್ನ ನೋಡ್ಕೊಂಡಂಗೆ ನೋಡ್ಕೊಳುತ್ತೆ ನಾನು. ಹ್ಞೂ, ಎಲ್ಲ ತಂದು ಕೊಡ್ತಾಳೆ ಕಣ. ನೀನೇ ಪುಣ್ಯವಂತ ಕಣ್ ಬೋರಮ್ಮ, ಯಾಕಂದ್ರೆ ಒಬ್ಬಾಕಿ ಮಗ ಒಬ್ಬಾಕಿ ಮಗಳು, ಹಾಂ, ಅವರೇನೇ ಜೀವನ ಅವರೇನೇ ಪ್ರಪಂಚ, ಹೆಂಗೋ ಜೀವನ ಮಾಡ್ಕೊಂಡ್ಬಿಡ್ತೇವೆ ಬಿಡೆ ತಾಯಿ. ಆದರೆ ನನಗೆ ಇಬ್ಬರು ಸೊಸೆಯರು, ಒಬ್ಬಾಕಿ ನಾದ್ನಿ, ಇದು ಒಬ್ಬಾಕಿ ಮಗಳು, ನಾದ್ನಿ ಅನ್ನೋದೇ ಬರುತ್ತೆ. ಹಾಂ, ಒಬ್ಬಾಕಿ ಮಗಳು ಇಬ್ಬರು ಮಗ, ನನಗಂತೂ ಸಾಕು ಸಾಕ ಹೋಗ್ಬಿಡುತ್ತೆ. ಹಾಕಿ ಅದೇನೋ ಅಂತಾರಲ್ಲ, ಒಂದು ತೆವ್ರಿಗೆ ಹೇಳಿದ್ರೆ ಇನ್ನೊಂದು ನೀರು ಎಳಿತಿತ್ತಂತೆ. ಹ್ಞೂ, ಕೆರೆ ಒಳಕ್ಕೊಂದು ಕೆರೆ ಮ್ಯಾಕ್ಕೊಂದು ಎಳಿತಿತ್ತು ಅಂತಾರಲ್ಲ ಹಗ್ಗನ, ಹಂಗಾಯ್ತು. ಹ್ಞೂ, ಈಕಿ ಉತ್ತರ ಆದರೆ ಅಕ್ಕ ಅಕ್ಕಿ ದಕ್ಷಿಣ. ಹಾಂ, ಯಾರನ್ನ ಹೆಂಗೆ ತಗೊಂಬರ್ಬೇಕು ಹೆಂಗೆ ನಿಭಾಯಿಸ್ಬೇಕು ಅನ್ನೋದೇ ಅರ್ಥ ಆಗೋಲ್ದು ಕಮ್ಮಿ. ಏನು ಪುಣ್ಯನೋ ಏನು. ಹ್ಞೂ, ನಿನ್ಗಂತೂ ಇಬ್ಬಿಬ್ರು ಸೊಸೆ ಅಡುಗೆ ಮಾಡಿ ಹಾಕ್ತಾರೆ. ಒಂದೊಂದ್ಕಿತ ನನ್ನ ಸೊಸೆ ಏನಾರು ಹೊರ್ಗಾಗಿ ಹೊರಗೆ ಕುಂತಾಳಂದ್ರೆ ಡೇಟಾಗಿ ನಾನೇ ಎಲ್ಲ ಕೆಲಸ ಮಾಡ್ಕೊಂಬರ್ಬೇಕು. ಅಯ್ಯೋ ನನಗಂತೂ ಸಾಕು ಸಾಕಾಗೋಗುತ್ತೆ ಕಣ್ ಮಾರೈತಿ. ಅವಳನ್ನ ಹೊರಗೆ ಕೂರಿಸಿ ಅಲ್ಲಿದ್ದ ಅವಳ ಕೈಯಾಗ ಸ್ನಾನ ನೀರು ಇದು ಮಾಡಿ ಎಲ್ಲ ಮಾಡಿ ಮಾಡೋಷ್ಟ್ರಲ್ಲಿ ಸಾಕು ಸಾಕಾಗುತ್ತೆ. ಅದೇ ಇಬ್ಬರು ಸೊಸೆರಿದ್ದೀರಿ ಎಲ್ಲ ಹಾಕಿ ಅದಾಗ ಹಾಕಿ ಮಾಡ್ಕೊಳ್ಳು, ಹಾಕಿ ಇದ್ದಾಗ ಹಾಕಿ ಮಾಡ್ಕೊಳ್ಳು. ಹ್ಞೂ, ನನಗೆ ಬೇಸರ ತೊಗ್ಬಿಡುತ್ತೆ. ಏನು ಮಾಡೋದು, ನಮ್ಮ ಮನೆ ಬರದಲ್ಲಿ ಒಬ್ಬನೇ ಮಗ ಬರ್ದದ್ದು. ಹ್ಞೂ, ಅಂತದಿಂದಾಗ ಹೌದು ಕಣವ, ಇಬ್ಬಿಬ್ರು ಸೊಸೆರು ಊಟ ತಿಂದು ನೋಡು ಗುಡಾಣದಂಗಾಗಿ. ನೀನು ಒಳ್ಳೆ ತಮಾಸೆ ಮಾಡಕ್ಕೂ ಒಂದಿತಿ ಮಿತಿ ಐತೆ ಬುಡೆ. ಯವ್ವ ಭಗವಂತ, ಇವಳ ಬಂದಿತ್ತು. ನಾನು ಯಾರಪ್ಪ ನಮ್ಮಟ್ಟಿಗೆ ಬಂದವರ? ನಮ್ಮತ್ತೆ ಆಜು ಬಾಜು ಮನೆಯವ್ರಂದ್ರೆ ಯಾರು ಬೇರೆಯವ್ರು ಬಂದವ್ರೆ ಅನ್ಕಂದೆ. ಈ ಪಕ್ಕದಲ್ಲಿರೋ ಈ ಬೂಸ್ ಬೋರಿ ಬಂದವಳೆ ಅಂತ ಅಸಹ್ಯಕಪ್ಪ. ಮೂರೊತ್ತು ಊಸ್ ಬಿಡ್ಕೊಂಡು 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 ಅವ್ರವ್ರ ಮನೆ ಟೀ ಕಾಪಿ, ಹಾಂ, ಬಜ್ಜಿ ಬೋಂಡ ಮಿರ್ಚಿ ಇಂಥವು ತಿನ್ಕೊಂಡು ಬಾರಿ ಅವಳ ದರಿದ್ರದವಾಯ್ತು. ನಮ್ಮ ಮನೆ ಬಾಗ್ಲಕ್ಕ ಬಂದ್ಬಿಡ್ತಾವ. ನಾನು ಅದುವೇ ಯಾರೋ ಬಂದವ್ರೇನೋ ಅಂದ್ಬಿಟ್ಟು ಚೆನ್ನಾಗಿ ಕಾಪಿ ಕಾಯ್ಸ್ಕೊ ಬಂದಲ್ಲಪ್ಪ ಕಟ್ಟಿ ಅಲ್ಲಲ್ಲಿ. ಹಾಂ, ನೀರು ಹಾಕಿ ಚೆನ್ನಾಗಿ ಕಾಯ್ಸ್ಕೊಂಬತ್ತಿದೆ. ಇವಳು ಬಂದವಳೆ ಅಂತ ಗೊತ್ತಾಗಿದ್ರೆ ಇದೇ ಕಮ್ಮ ಜಯಮ್ಮ. ಹಾಂ, ಟೀ ಹಿಡ್ಕೊಂಬಂದ್ಬಿಟ್ಟು ಟೀನ ಕಾಪಿನ ಕೈಯಾಗ ಹಿಡ್ಕೊಂಡು ಕುಂತಿ ಕೊಡು. ಹಾಂ, ಯಾರಕ್ಕೂ ಮುಂಚೆ ಕುಡಿಬೇಕು, ಕೊಡವಾ ಕೊಡು. ಹಾಂ, ತಗೊಳ್ಳಿ ತಗೊಳ್ಳಿ. ಹಾಂ, ನಿಮ್ಮ ಮನ್ಯಾಗ ಟೀ ಕಾಪಿ ಕೊಡಲ್ಲ ಅನ್ಸುತ್ತೆ ಅಲ್ವಾ? ಅದಕ್ಕೆ ಟೀ ಟೈಮ್ಗೆ ಕಾಫಿ ಟೈಮ್ಗೆ ಮಿರ್ಚಿ ಬೋಂಡ ಮಾಡಿದಾಗ ಘಮ ಘಮ ಅನ್ಕೊಂಡು ಈ ಕಡೆ ಬಂದ್ಬಿಡ್ತೀರಲ್ಲ.
ನೋಡ್ದೇನೆ ನೋಡ್ದೇನೆ ರತ್ನಮ್ಮ, ನಿನ್ ಸೊಸಿ ಹೆಂಗೆ ಮಾತಾಡ್ತಾವಳ. ನಾನು ನಿಮ್ಮ ಮನೆಯಾಕ ಏನು ಇಲ್ದಂಗೆ ಬರ್ತೀನಂತ ಕಣೆ, ಹೆಂಗೆ ಮಾತಾಡ್ತಾವಳು ನೋಡೆ. ಯಪ್ಪ ಯಪ್ಪ ಯಪ್ಪ, ನಿಮ್ಮ ಸಿದ್ದಣ್ಣ ಬರ್ಲಿ ಕಣೆ, ಸೂರಜಪ್ಪನವೇ ಸಿದ್ದಪ್ಪನವೇ ಬರಲಿ. ಹ್ಞೂ ಸುಮ್ಕ ಬಿಡಕ್ಕಿಲ್ಲ, ಈಕಿನ ಮಾತ್ರ ಬಂದ್ಮ್ಯಾಗ ಹೇಳ್ತೀನಿ. ಹಿಂಗಂದ್ಲು ಕಣಪ್ಪ ನಿನ್ನ ಹೆಂಡ್ರು. ಹಾಂ ಬಂದು ಕಾಪಿ ಟೀ ಕುಡಿಯೋಕೆ ಬರ್ತೀರಿ ಏನತ್ರ ಮಾತಾಡ್ತಾಳ. ನಿಮ್ಮ ಅತ್ತನೇ ಹೇಳಿದ್ದಕ್ಕ ಬಾ, ನಾನೇನು ಹೇಳುವಂತಂದಿಲ್ಲ. ಅಯ್ಯೋ ಬುಡೆ, ಹಾಕಿ ಮಾತಿಗೆ ಯಾಕೆ ತಲೆ ಕೆಡ್ಸ್ಕಂತಿ? ನಾವೇ ತಲೆ ಕೆಡ್ಸ್ಕೊಳಕ್ಕಿಲ್ಲ, ಏನೇನು ಮಾತಾಡ್ತೋ ಏನೇನು ಬಿಡುತ್ತೋ ಅದಕ್ಕೆ ಮುಜೇವಿ ಗೊತ್ತೇ ಆಗಕ್ಕಿಲ್ಲ. ನಾವೇ ತಲೆ ಕೆಡ್ಸ್ಕೊಳಕ್ಕಿಲ್ಲ, ನೀನು ಯಾಕೆ ತಲೆ ಕೆಡ್ಸ್ಕಂತಿ? ಸುಮ್ ಕುಂದ್ರು. ಅಲ್ಲ, ನನ್ನ ತಂಗಿ ಬಂದು ಕಾಪಿ ಕೊಟ್ರೆ ಟೀ ಕೊಟ್ರೆ ಅಲ್ಲಿ ಕಿರ್ಕಂದು ಇದು ಮಾತಾಡ್ತಾರ, ಅವಳ ಜೊತೆಗೆ ಮಾತಾಡ್ತಾರ. ನಾನೇನು ಮಾತಾಡಬಾರ್ದು ಮಾತಾಡಿದೆ. ಹಾಂ ಬಂದು ಬಂದವ್ರಿಗೆಲ್ಲ ಕಾಪಿ ಕೊಟ್ಟು ಟೀ ಕೊಟ್ಟು ಕುತ್ಕೊಂಡ್ರೆ ಇದೇನು ಧರ್ಮಛತ್ರವೇ? ಹಾಂ ನೋಡೋಣ ಮತ್ತೆ ಗಿದ್ದಿದ್ದಂಗೆ ಕೇಳಿದ್ರೆ ಎದ್ದು ಬಂದು ಎದಕ್ಕೆ ಹೋದ್ರು ಅನ್ಸಂತೆ. ತುದರ್ದವ ನಾನು ಮತ್ತೆ ಲೆಕ್ಕ ಕೇಳುವಂತೆ. ನನಗೂ ಒಂದು ಕಾಲ ಬರ್ಲಿ ಕಣತೆ, ಬರಲಿ. ಹಾಂ ನಿನ್ನ ಸೊಂಟವ ನಾನು ಮುರಿತೀನಿ, ನೀನು ಮುರಿಯೋದಲ್ಲ ಆವಾಗ ನೋಡುವಂತೆ. ಯಾರು ನನ್ನ ಮಾತು ಲೆಕ್ಕ ಕಿಟ್ಕೋಬೇಡ್ರಿ, ತಗೊಳ್ರಿ. ಹಾಂ ಟೀ ತಂದಿನಿ ಯಾರೈತೆ ಕುಟ್ಕೊಳ್ರಿ. ಹಾಂ ಎರಡು ದಿನ ಆಗಿತ್ತು ಟೀ ಕಂಡು, ತಗೊಳ್ರಿ. ನಾಲ್ಗೆ ಅರ್ಬೀಳ್ತಾವ, ಹಾಂ ದೊಡ್ಡ ದೊಡ್ಡ ಮಾತು ಬರ್ತಾವ ನಾಲ್ಗೆಯಿಂದ. ನಾಲ್ಗೆನ ಕುಯ್ದು ಬಿಡ್ತೀನಿ, ಟೀ ಕೊಟ್ಬಿಟ್ಟು ಹೋಯ್ತಿರ್ಬೇಕಷ್ಟೇ. ಈ ರತ್ನಕೈ ಹೆಂಗಂತ ಗೊತ್ತು ತಾನೇ, ಮುಂದೆಲ್ಲ ಕುಯ್ದು ಬಿಡ್ತೀನಿ ತಿಳ್ಕೊಂಬಿಡು. ಓ ನಾಟಕ ಮಾಡಿ ಈಗ ಟೀ ಅಂದ್ರೆ ನನ್ಗೆ ಇಂಥ ಡ್ರಾಮಾ ಅಂತವು ಇಂಥವೆಲ್ಲ ನನ್ನ ತಕ್ಕ ನಡೆಯಕ್ಕಿಲ್ಲ. ಕೊಟ್ಟು ಹೋಗ್ತಿರು. ಹಾಂ ಮುಚ್ಕೊಂಡು ಮಾತಾಡ್ತಾಳ ಮಾತು. ನಮ್ಮ ಜಲ್ಜಿನೇ ಪರವಾಗಿಲ್ಲ. ಹಾಂ ಅದೊಂಥರ ಹೆಣ್ಮಗ ಅಪ್ರಂಜಿ ಅಪ್ರಂಜಿ ನಿನ್ನಂತ ದರಿದ್ರ ಎಲ್ಲಿ ಬಂದ್ಬಿಡ್ತಾ ಕೊಡು. ನಂಗೂ ಒಂದು ಕಾಲ ಅಂತ ಬರಲಿ, ನಮ್ಮ ಅತ್ತೆಗ ವಿಸಾಂಗ್ ಸಾಯಿಸ್ಬಿಡ್ತೀನಿ. ಏನು ಮಾಡಲಿ, ಜೈಲಕ್ಕೆ ಹೋಗ್ಬಿಡು ಬರ್ತೀನಲ್ಲ ಅಂದ್ಬಿಟ್ಟು ಎಪ್ಕೇವನಿ. ಇಲ್ಲ ಅಂದಿದ್ರೆ ಇವಾಗ ಮಾಡ್ತಿದ್ದು ಏಟು ದುರಂಕರದಲ್ಲಿ ಮಾತಾಡ್ತಾಳೆ, ನನಗೆ ಗೊತ್ತಲ್ಲ ಮಾತಾಡ್ತಾಳೆ. ದುರಂಕರ ಕೊಬ್ಬನೇನು ಕೊಬ್ಬನೇನು ಇವಳು ಕೊಬ್ಬನೆಲ್ಲ ಕರ್ಕಿಸ್ತೀನಿ. ಅತ್ತೆ ಕತೆ ನಿನ್ಗೆ ಐತಿ, ನನಗೂ ಒಂದು ಅಧಿಕಾರ ಅಂತ ಬರಲಿ, ಅವಾಗ ಐತಿ ನಿನ್ಗೆ. ಅಲ್ಲ ಸೊಸೆನ ಚೆನ್ನಾಗಿ ಅದ್ಬೋಸ್ತಲ್ಲಿ ಇಟ್ಟಿದ್ಯಾ ಕಮ್ಮಿ. ಹಾಂ ನೋಡು ಅಂತಷ್ಟೇ ಕೊಟ್ಬಿಟ್ಟು ಪಟಕ್ನ ಕಡ್ದ್ಬಿಟ್ಲು. ಹಾಂ ಕುಡಿ ಕುಡಿ. ಹಾಂ ಆದ್ರೂ ನಿಮ್ಮ ಮನೆಗೆ ಬಂದು ಕಾಪಿ ಟೀ ಕುಡಿಯೋದಕ್ಕೆ ಅನ್ಕತ್ತದೇನೋ ಬಿಡು ಮಗ. ಅಲ್ಲ ಕಣಮ್ಮಿ, ನಿಮ್ಮ ಮನೆಯಾಗ ಬಂದು ನಾನು ಕಾಪಿನೇ ಮಾಡ್ಕೊಡೋ ಅಂದ್ಬಿಟ್ಟು ಲಕ್ಷ್ಮಿ ಹತ್ರ ಕೇಳಿ ಮಾಡಿಸ್ಕೊ ಕುಡಿತೀನಿ. ಒಂದಿನ ಕರೋ ಹೆಣ್ಮಗ ಅಂದಿದ್ದೇನ, ನೀವು ಯಾಕೆ ನಮ್ಮ ಮಟ್ಟಿ ಬಾಗ್ಲಕ್ಕೆ ಬರ್ತೀರಿ ಬಿಡ್ತೀರಿ, ಹಾಂ ಹಾಲು ಕೊಡ್ಕ ತನಕ ಕಾಯಿಸ್ಬೇಕಂತೇಳಿ. ನೀನು ಕಲ್ಸಿರೋ ಗುಣ ನಿನ್ನ ಸೊಸೆಗ. ಹ್ಞೂ ಯಾರು ಅಲ್ಲಿ ಅಕ್ಕ ಕುತ್ಕೊಳ್ರಕ್ಕ, ಊಟ ಇಕ್ಕೊಡ್ತೀನಿ ಅಕ್ಕ, ಬರ್ರಕ್ಕ ಟೀ ಕುಡಿವಂತೆ ಬರ್ರಿ ಅತ್ತೆ ಅಮ್ಮ, ಹಂಗೆ ಹಿಂಗಂತ ಏಟ್ ಚಲೋ ಮತ್ತೆ ಮಾತಾಡುತ್ತೆ. ನಮ್ಮ ಮನೆ ಹಾಕೊಂಡು ಬಂತು ದರಿದ್ರ ಇದು, ಅದೆಲ್ಲಿಂದ ಕಟ್ಕೊಂಬಂದ್ಬಿಟ್ಟು ನಂಗೆ ಆಗ್ಬಿಟ್ಟೈತಿ. ಹಾಂ ನಮ್ಮ ಸೂರಜಪ್ಪಂಗೆ ಹೇಳ್ದಿ ಬ್ಯಾಡಕಲ್ಲ ಬ್ಯಾಡಕಲ್ಲ ಅಂತ ಕಟ್ಕ ಬಂದು ಹ್ಞೂ ಏನೋ ಮಾಡೋಕೆ ಆಯ್ಕಿಲ್ಲ, ಹಣೆ ಬರ್ದಲ್ಲಿ ಬರ್ದಂಗೆ ಆಗುತ್ತೆ. ಕುಡಿ ಕುಡಿ ಆರೈತೆ ಕುಡಿ.
ಆಹಾ, ಇವತ್ತು ನಮ್ಮತ್ತೆ ಚಲ್ ಚಲೋ ಪಕೋಡ ಮಾಡ್ಬಿಟ್ರಳ. ತಿಂತಾ ಇದ್ರೆ ಇವತ್ತು ಪಿದ ಪಿದ ಆಗ್ಬಿಡ್ಬೇಕು ನಾನು. ಹ್ಞೂ, ನನ್ನ ಗಂಡಂಗೊಂದೆರಡು ಇಟ್ಟು ನಾನೊಂದು ಎಷ್ಟು ತಿನ್ಕೊಂಬಿಡ್ತೀನಿ. ಪಕೋಡ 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 ತಂದವಳು ನಮ್ಮತ್ತೆ, ಮಾಡ್ಕೊಟ್ಟಾಳ. ಓಹೋ, ಏನೋ ಗುಂಡಕಯ್ಯ, ಪಕೋಡನ ಹೊರ ಕುತ್ಕೊಂಡ್ ತಿಂತಿದಿ? ಓ, ಚೆನ್ನಾಗಿರುವಂಗವಲ್ಲ, ಯಾರು ಮಾಡ್ಕೊಟ್ಟಿದ್ದು? ಚಂದವ ಕಣ ಪಕೋಡ. ಏ, ನಮ್ಮ ಅತ್ತೆ ಮಾಡ್ಕೊಟ್ರೋದು ಕಣ. ಹಾ, ಇಟ್ಟು ಅದು ಯಾವಾಗ ತಂದಿದ್ಲು ಏನು, ಇವತ್ತು ಮಾಡ್ಕೊಟ್ಬಿಟ್ರು ಒಳ್ಳೆ ಚೆನ್ನಾಗಬೇಕನ. ಬಾ ಕುತ್ಕ ತಿನ್ ಬಾ. ಹ್ಞೂ, ನಿಂಗೊಂದೆರಡು ಹಾಕೊಟ್ಟನು, ಬಾಯಾಗ ನೀರು ಸುರ್ಸ್ಕೊಂಡ್ ಜೋಲ್ ಸುರಿಸ್ಬೇಡ. ಬಾ ಬಾ ಕುತ್ಕ ಕುತ್ಕ, ನಿಂಗೆ ಕೊಡ್ತೀನಿ ಬಾ. ನಾವು ಬಂದಿರೋದೇ ಆ ತಿಂಡಿ ನೋಡಿ, ಅದು ದೂರದಿಂದನೇ ಅವಳ ಕೈಯಾಗ ತಿಂಡಿ ಕಾಣಿಸ್ತು. ಈಸ್ಕೊಂಡ್ ತಿನ್ಕ ಓ ಅನ್ಕಂಡೆ ಬಂದದ್ದು. ಹಾ, ಈಕೆ ನೋಡಿದ್ರೆ ಬಾರವ ಜಲ್ ಸುರಿಸಿ ನಿಂಗೆ ಕೊಡ್ತೀನಿ ಅಂತೆ. ಅಯ್ಯೋ ಗುಂಡಕಯ್ಯ, ಪಕೋಡನೆ ಕೊಡು, ಹೆಂಗ್ ಮಾಡವ್ರೆ ನೋಡ್ತೀನಿ. ಹಾ, ಒಂದೆರಡು ಕೊಡು, ತಿನ್ ನೋಡ್ತೀನಿ ಹೆಂಗಿದಾವು ಅಂತೇಳಿ. ಆ ಬಿಸಿ ಬಿಸಿ ಪಕೋಡ, ಬಿಸಿ ಬಿಸಿ ಪಕೋಡ, ಗುಂಡಕ್ಕನ್ ಮನೆ ಪಕೋಡ, ಬಿಸಿ ಬಿಸಿ ಪಕೋಡ, ಬಿಸಿ ಬಿಸಿ ಪಕೋಡ ತಿನ್ನುವೆ ನಾನೀಗ. ಬಿಸಿ ಬಿಸಿ ಪಕೋಡ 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 ಚಂದವ ನೋಡ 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 ಪಕೋಡ. ಆಹಾ, ಬಾಯಾಗ ನೀರು ಜೊಲ್ಲು ಎಲ್ಲ ಸುರಿತೈತಿ. ಆಹಾ, ಏಟ್ ಚಂದವ. ಅಯ್ಯಯ್ಯೋ, ತಿಂದು ನೋಡ್ಬಿಡ್ಬೇಕು ಫಸ್ಟ್. ಆಡಿ ಸಾಕು ತಿನ್ನೆ ಮರೈತಿ. ಅಯ್ಯೋ, ನಿಂಗೆ ಪಕೋಡ ಅಂದ್ರೆ ಇಷ್ಟ ಅಂತ ಗೊತ್ತು. ನಮ್ಮತ್ತೆ ಉಳ್ಳಾಗಡ್ಡೆ ಜಗ್ಗಿ ಯಾಕೆ ಮಾಡ್ಬಿಟ್ಟವಳೆ. ಹ್ಞೂ, ಚೆನ್ನಾಗವ, ತಿನ್ನು ತಿನ್ನು ತಿನ್ನು. ಹ್ಞೂ, ನಾನೊಂದೆರಡು ತಿಂತೀನಿ, ನೀನೊಂದೆರಡು ತಿನ್ನು.
ಅಯ್ಯಯ್ಯೋ, ಇವ್ರೇನಪ್ಪ ಪಕೋಡನ ಹೆಚ್ಚಿಟ್ಕೊಂಡು ತಿಂತವ್ರ? ನಾನು ನನಗಂತ ಮಾಡ್ಕೊಂಡು ಇಟ್ಕೊಂಡಿದ್ದೆ. ನನ್ನ ಸೊಸೆ ಹೆಂಗೆ ನೋಡಿದ್ಲ ಏನೋ, ಔಸಿಟ್ಟಿದೆ ಹಂಗುವ. ಕಲ್ ಮ್ಯಾಗ ಇಡ್ಲೇಬಾರ್ದಿತ್ತು. ಆ ಕಡಪ ಕಲ್ ಮ್ಯಾಗ ಔಸಿ ಆ ಕಡೆ ಆದಂಗೆ ಮುಚ್ಚಿಟ್ಟು ಬಂದೀನಿ. ಈ ಮುಂಡೆದು ಪಾತ್ರೆ ತೊಳಿಯಕ್ಕೆ ಅಂದ್ಬಿಟ್ಟು ಎಲ್ಲ ಎತ್ಕೊಳಕ್ ಹೋಗಿ ತಿನ್ಕೊಬಿಡ್ತದಲ್ಲಪ್ಪ. ನನಗೆ ನನ್ನ ಮಗಂಗೆ ಒಂದು ಎರಡು ಇರಲಿ, ಇವಳು ಗುಂಡಿ ನೋಡಿದ್ರೆ ತಿಂದು ಬಿಡ್ತಾಳೆ. ಆಮೇಲೆ ತಿಂದಾದ್ಮ್ಯಾಗ ಎರಡು ಕೊಡುಮ ಅನ್ಬಿಟ್ಟು ಪ್ಲೇಟಾಗಿ ಇಟ್ಟಿದ್ರೆ ಎಲ್ಲ ಪಕೋಡನ ತಂದು ಅವಳಿಗೆ ಎರಡು ಕೊಟ್ಟು ತಿನ್ನಕತ್ತವಳಲ್ಲಪ್ಪೋ.
ಪಕೋಡ ಏಟ್ ಚೆನ್ನಾಗವೆ. ಆಹಾ, ಗುಂಡಕಯ್ಯ, ನಿನ್ ನಿಮ್ಮ ಅತ್ತೆ ಯಾವ ಕೈಯಾಗ ಮಾಡೋಳು ಏನೋ. ಪಕೋಡ ಮಾತ್ರ ಸೂಪರ್ ಸೂಪರ್ ಸೂಪರ್. ತಿಂತಾ ಇದ್ರೆ ಪಿದ ಪಿದ ಆಗ್ಬಿಡ್ಬೇಕು ಕನಕ. ಹ್ಞೂ, ಏಟ್ ತಿಂದೀವ್ ನೀ, ಹೆಂಗ ಚಕ್ಕ ತಗವ ನೋಡ ಪಕೋಡ ಪಕೋಡ.
ಒಟ್ಟ ಬಾಳಿ ಒಟ್ಟ ಬುಡ್ಕಿ. ಹಾಂ, ಅವಳ ಕೈಯಾಗ ಏನಾಗಿದೆ ಹಿಡ್ಕೊಂಡೇ ಇರಂಗಿಲ್ಲ. ಹಾಂ, ಇವಳಿಗಿನ್ನ ಹುಡುಗರಾಗದ್ರಿಂದ ಅಯ್ಯೋ ನಾನೇ ನಿನ್ನ ತಂಗಿ ಇದ್ದಂಗೆ, ನಾನೇ ನಿನ್ನ ಮಗಳಿಂದ ಕಣಕ ತಂಗಿನ ಮಗಳನ್ ಕಂದ್ಬಿಟ್ಟು ಬಂದು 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 ಸರಿಯಾಗಿ ಕಿತ್ತಿ ತಿನ್ಕೊಂಡು ಹೋಗ್ಬಿಡ್ತಾಳೆ. ಹ್ಞೂ, ಅದೇ ಅವ್ರ ಮನೆಯಾಗ ಹೋದ್ರೆ ಎಲ್ಲ ನಾವು ಸಿಟ್ಕೊಂಡು ಅವ್ರ ಅತ್ತೆಗೆ ಎರಡು ಅವಳಿಗೆ ಅವಳಿಗೆ ಇಟ್ಕೊಂತಾರೆ. ಎಲ್ಲಾರ ಮನೆ ತೂತು ಆಟಿ. ಹಾಂ, ಇವಳೇನು ಬಲ್ ಒಳ್ಳೆ ಒಳಲ್ಲ, ಎಲ್ಲನೂ ಕಿತ್ ಕಿತ್ಕೊಂಡ್ ಮಡಿಕೊಂಡು ತಿನ್ನೋರಿ. ಹಾಂ, ನೋಡು ಈಕಿ ನಮ್ಮನೆ ಗುಂಡಿಯೋ, ಹಾಂ ನಮ್ಮನೆ ಮತ್ತೆ ಮಾಡೋಳ ಇರು ಅಂದ್ಬಿಟ್ಟು ಒಳಗೆ ಕುತ್ಕೊಂಡು ತಿಂದು ಹೊರಗೆ ಬರೋದು ನೋಡಿನಿ. ತಗೊಂಬಂದು ಒಳಗೆ ಹೊರಗಡೆ ಬಂದು ಎಲ್ಲರಿಗೂ ಪ್ರದರ್ಶನ ಮಾಡ್ತಾಳೆ, ಪ್ರದರ್ಶನ ಹಿಂಗೆ ಮಾಡೋಳೆ ನಮ್ಮ ಮತ್ತೆ ತಿನ್ನುಮ ಅಂತೇಳಿ. ದರಿದ್ರದ ಮುಂಡೆ ಆಯಿತು. ನಮ್ಗೆ ಒಂದು ಹಿಡ್ದಂಗೆ ಎಲ್ಲಾನು ಕೊಡ್ತಾವಳೆ. ಹಾಂ, ಕೊಡು ಕೊಡು, ನಿನ್ಗೆ ಐತಿ ಇವತ್ತು.
ಓ ಸಣ್ಣಮಯ್ಯ, ನೀನೇನ? ನಿನ್ ಸೊಸೆಗೆ ಈಗ ತಾನೇ ನಂಗೆ ಪಕೋಡ ಕೊಟ್ಟಿದ್ಲು ಕಣ, ಏಟ್ ಚೆನ್ನಾಗವೆ ಗೊತ್ತೇನ ಪಕೋಡ. ಆಹಾ, ತಿಂದು ಇವತ್ತು ಜೀವನ ಪಾವನ ಆಗ್ಬಿಡ್ತು.
ಹ್ಞೂ ಕಣವ, ತಿಂದು ಪಾವನ ಆದಂಗೆ ಇರ್ತವೇನ. ನಾನು ಇರು ಆಕಳುಗಳು ಬರ್ತಾವಲ್ಲ ದಿನ, ಅವು ಇವು ಬತ್ತಿರ್ತಾವ. ಹಾಂ, ಎಲ್ಲದಕ್ಕೂ ಒಂದೊಂದು ಏನಾರು ಹಾಕುಮ ಅಂದ್ಬಿಟ್ಟು ಹಳೆದು ಕಡಲೆ ಸಿಟ್ಟು ಉಳು ಬಿದ್ದಿದ್ದಕ್ಕನ ಅವನ್ನ ಅದ್ರೊಳಗೆ ಹಾಕ್ಬಿಟ್ಟು ಹಿಟ್ಟು ಹಾಕ್ಬಿಟ್ಟು ಮಾಡಿದೆ. ಹಾಂ, ಯಾವ್ದಾರು ಬೇಕು ಕಾಗೆಗಳಿಗೆ ಅವಕ್ಕೆ ಇವಕ್ಕೆ ಹಾಕುಮ ಅಂದ್ಬಿಟ್ಟು ನೀನು ತಿನ್ಬಿಟ್ಟೆ ಲಕ್ಷ್ಮಿ, ನಾನು ಸೊಸೆನೂ ತಿನ್ಲೆ.
ಅತ್ತಿಯವರು ನೀವು ಹೆಂಗ್ ಅಂತಿದ್ರ? ಹುಳ ಇದ್ದು ಇದ್ರೊಳಗ ನಾನ್ ತಿಂದಿಲ್ಲ ಕಣತ್ತೆ, ನಾನ್ ಹಿಡ್ಕ ಕೂತಿದ್ದೆ. ಲಲ ಲಕ್ಷ್ಮಿನೇ ತಿಂತಿತ್ತಿ ತಿಂದಿತ್ತು.
ಹ್ಞೂ ಕಣೆ, ಅದ್ರೊಳಗೆ ಹುಳ ಇದ್ದು. ನಾನು ಕಾಗೆ ಪಾಗೆ ಬತ್ತಿರ್ತಾವಲ್ಲ, ಹೆಂಗಿದ್ರು ಎಣ್ಣೆಯಾಗ ಹಪ್ಳ ಕರ್ದಿದ್ನಲ್ಲ, ಹಪ್ಳ ಕರ್ದಿದ್ದು ನೋಡ್ಲಿಲ್ವ ಅಲ್ಲಿ? ಅದ್ರ ಜೊತೆ ಕಾಯಿ ಇವನ್ನ ಇಟ್ಟು ಕಲ್ಸಿ ಹಾಕ್ಬಿಟ್ಟು ಕಾಗೆಗಳ್ಗೆ ಹಾಕುಮ ಅಂದ್ಬಿಟ್ಟು ಪಕೋಡಗಳು ಸಣ್ಣಕ್ಕೆ ಮಾಡಿ ತೂರ್ ಇದು ಮಾಡೋ ಇಕ್ಕುಮ ಅಂದ್ಬಿಟ್ಟು ಮಡಗಿದ್ದಿ. ನೀನು ನೋಡಿದ್ರೆ ಅವನೇ ಎತ್ಕೊಂಬಂದಿಯಲ್ಲ ಮಾರೈತಿ. ತೂ, ಇಂಥ ಕೆಲಸ ಆಗಬಾರ್ದಿತ್ತು ತಗ.
ಅಯ್ಯೋ ಅಯ್ಯೋ ಅಯ್ಯೋ, ನಿನ್ ಬಾಯಾಕ್ ಮಣ್ಣಾಕ ಮುತ್ಕಿ ಇವಾಗ ಹೇಳ್ತಿದ್ಯಲ್ಲ, ನೀನ್ ಯಾಕೆ ಕುಟ್ಟೋಗ, ನಿಂಗ್ ಬರಬಾರ್ದು. ಯವ್ವೋ, ಫಸ್ಟ್ ನಾನು ಹೋಗಿ ಎಲ್ಲ ಕಕ್ ತಿನ್ಕಪೋ. ಯಪ್ಪ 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 ಯಪ್ಪ, ಫಸ್ಟ್ ಇಲ್ಲಿಂದ ಓಡೈತೀನಿ, ಫಸ್ಟ್ ಇಲ್ಲಿಂದ ಓಡೈತೀನಿ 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 ಓಡೈತೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.